Sanjevani.
ದಿನ ನಾವು ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳೆಲ್ಲ ಬಂದು ಇಲ್ಲಿ ಸೇರಿದ್ದಾರೆ. ಅವ್ರದ್ದು ಬಂದ್ಬಿಟ್ಟು ಸರ್ಕಾರಿ ಕಲಾ ಕಾಲೇಜು, ಸರ್ಕಾರಿ ಆರ್ ಸಿ ಕಾಲೇಜುಗಳನ್ನ ಯಾವುದೇ ಕಾರಣಕ್ಕೂ ಘಟಕ ಕಾಲೇಜುಗಳಾಗಿ ಮಾಡೋದು ಬೇಡ. ಅದು ವಿದ್ಯಾರ್ಥಿಗಳಿಗೆ ಮಾರಕವಾಗುತ್ತೆ ಹೊರತು ಯಾವುದೇ ರೀತಿ ದೊಡ್ಡ ಮಟ್ಟದ ಉಪಯೋಗ ಆಗೋದಿಲ್ಲ. ಈಗಾಗಲೇ ಸೈನ್ಸ್ ಕಾಲೇಜು ಇತ್ತು, ಪ್ರತಿಷ್ಠಿತ ಒಂದು ಸಂಸ್ಥೆ ಆಗಿತ್ತು. ಅಂತ ಸಂಸ್ಥೆನ ನೃಪತುಂಗ ವಿಶ್ವವಿದ್ಯಾಲಯ ಅಂತ ಹೇಳ್ಬಿಟ್ಟು ಮಾಡಿ ದುಬಾರಿ ಶುಲ್ಕಗಳಾಗಿ ಮಾಡ್ಬಿಟ್ಟಿದ್ದಾರೆ. ಆ ಶುಲ್ಕಗಳನ್ನ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳು ಭರಿಸೋ ಸ್ಥಿತಿಯಲ್ಲಿಲ್ಲ ಇವತ್ತಿನ ದಿನಗಳಲ್ಲಿ. ಸೊ ಆದ್ರಿಂದ ಸರ್ಕಾರ ಯಾವ ಕಾರಣಕ್ಕೂ ಈ ನಿರ್ಧಾರನ ತಗೋಬಾರ್ದು, ಈ ನಿರ್ಧಾರನ ಕೂಡಲೇ ಕೈ ಬಿಡಬೇಕು. ಮತ್ತೆ ಈ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಭ್ರಷ್ಟಾಚಾರಗಳಾಗಿದ್ದಾವೆ. ಸರ್ಕಾರಿ ಕಲಾ ಕಾಲೇಜಿನ ಆಟದ ಮೈದಾನವನ್ನೇ ಮಾರ್ಕೊಂಡಿದ್ರು ಡಾಕ್ಟರ್ ಪಿ ಟಿ ಶ್ರೀನಿವಾಸ್ ನಾಯ್ಕ ಅನ್ನೋರು. ಖಾಸಗಿ ಸಂಸ್ಥೆಯಲ್ಲಿ ಖಾಸಗಿ ಸಂಸ್ಥೆ ಜೊತೆ ಒಡಂಬಡಿಕೆ ನೆಪದಲ್ಲಿ ಅದನ್ನ ಮಾರಾಟ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಇದ್ರ ಬಗ್ಗೆ ಪ್ರಾದೇಶಿಕ ಜಂಟಿ ನಿರ್ದೇಶಕ ರಾಮಕೃಷ್ಣ ರೆಡ್ಡಿ ಅವರು ಮತ್ತೆ ಆಯುಕ್ತರಿಗೆಲ್ಲ ದೂರು ಸಲ್ಲಿಸಿದ್ವಿ. ಯಾವುದೇ ರೀತಿ ಇದುವರೆಗೂ ಕ್ರಮ ಕೈಗೊಂಡಿರೋದಿಲ್ಲ. ಆದ್ರಿಂದ ಇದ್ರ ಬಗ್ಗೆ ಎಲ್ಲ ಶೀಘ್ರವಾಗಿ ಕ್ರಮ ಕೈಗೊಳ್ಬೇಕು, ಮತ್ತೆ ಯಾವುದೇ ಕಾರಣಕ್ಕೂ ಘಟಕ ಕಾಲೇಜುಗಳಾಗಿ ಮಾಡಬಾರ್ದು ಅನ್ನೋದನ್ನ ನಾವು ಆಗ್ರಹಿಸ್ತೀವಿ.
ಸರ್, ಘಟಕ ಕಾಲೇಜು ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಸರ್?
ಶುಲ್ಕ ಹೆಚ್ಚಳಾಗೋಗುತ್ತೆ. ಹಿಂದೆ ಬಿ ಎ ಮಾಡ್ಲಿ ಬಿ ಎಸ್ ಸಿ ಮಾಡ್ಲಿಕ್ಕೆ ಸರ್ಕಾರಿ ವಿಜ್ಞಾನ ಕಾಲೇಜಲ್ಲಿ ಏಳು ಸಾವಿರ ರೂಪಾಯಿ ಶುಲ್ಕ ಇತ್ತು. ಇವತ್ತಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ಆಗ್ಬಿಟ್ಟಿದೆ. ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಇದನ್ನ ಭರಿಸೋದು ತುಂಬಾ ದೊಡ್ಡ ಮಟ್ಟದ ಹೊರೆ ಆಗ್ಬಿಡುತ್ತೆ ಅಂತ ನನ್ನ
ಸರ್, ಅಕಸ್ಮಾತ್ ಏನಾದ್ರು ಸರ್ಕಾರ ಘಟಕ ಕಾಲೇಜು ಮಾಡಬೇಕು ಅಂತ ಮುಂದೆ ನಡೆದ್ರೆ ನೀವೇನ್ ಮಾಡ್ತೀರಾ
ಸರ್ ಸರ್ಕಾರ ಘಟಕ ಕಾಲೇಜು ಮಾಡಿದ್ದೇ ಆದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ.
ಸರ್? ಇವತ್ತು ಎಷ್ಟು ಜನ ಭಾಗವಹಿಸಿದ್ದಾರೆ?
ಇವತ್ತು ಮುನ್ನೂರರಿಂದ ನಾನ್ನೂರು ಜನ ಭಾಗವಹಿಸಿದ್ದಾರೆ ವಿದ್ಯಾರ್ಥಿಗಳು.
ಕನ್ನಡ ಪರ ಸಂಘಟನೆಯವರು ನಿಮ್ ಜೊತೆ ಬಂದಿದ್ದಾರೆ,
ಹೌದು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಎಲ್ಲರೂ ನಮ್ಗೆ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಗೆ ಎಲ್ಲಾ ಹಂತದಲ್ಲೂ ನಮ್ಗೆ ಸಹಾಯ ಮಾಡಿದ್ದಾರೆ. ನಾವು ಅವ್ರನ್ನ ಸ್ಮರಿಸ್ಕೊಂತೀವಿ.
ಪ್ರತಿಭಟನೆ ಮಾಡ್ತಿದ್ದಾರೆ
ಸರ್, ಇವತ್ತು ಪ್ರತಿಭಟನೆ ಮಾಡುವಂತ ಉದ್ದೇಶ ಬಂದ್ಬಿಟ್ಟು ಏನು, ಸರ್ಕಾರಿ ಕಾಲೇಜುಗಳಾದಂತ ಹೃದಯ ಭಾಗದಲ್ಲಿರ್ತಕ್ಕಂಥ ಬೆಂಗಳೂರು ನಗರದಲ್ಲಿ ಹಲವು ಸ್ವಲ್ಪ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಕಾಲೇಜುಗಳಿದೆ ಸರ್ಕಾರಿ ಕಾಲೇಜುಗಳು. ಅದರಲ್ಲಿ ಆರ್ ಸಿ ಕಾಲೇಜ್ ಆಗಿರ್ಬೋದು, ಸರ್ಕಾರಿ ಕಲಾ ಕಾಲೇಜ್ ಆಗಿರ್ಬೋದು, ಅವು ಕೂಡ ಕೆಲವೊಂದು ಸರ್ಕಾರಿ ಕಾಲೇಜುಗಳೇ. ಸೊ ಅದನ್ನ ಇವತ್ತು ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಘಟಕ ಕಾಲೇಜುಗಳಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಆದ್ರಿಂದ ಯಾವುದೇ ಕಾರಣ ಘಟಕ ಕಾಲೇಜು ಆಗ್ಬಾರ್ದು. ಇದರಿಂದ ಆಗಿದ್ದಲ್ಲಿ ವಿದ್ಯಾರ್ಥಿಗಳಿಗೆ ಶುಲ್ಕ ರೂಪದಲ್ಲಿ ತುಂಬಾ ತೊಂದರೆ ಆಗುತ್ತೆ, ಮತ್ತೆ ಸರ್ಕಾರದಿಂದ ಏನು ಸೌಲಭ್ಯಗಳು ಬರ್ತಾ ಇದೆ ಅದೆಲ್ಲ ಕಡಿಮೆ ಆಗುತ್ತೆ. ಆದ್ರಿಂದ ಇವತ್ತು ಯಾವುದೇ ಕಾರಣಕ್ಕೂ ಘಟಕ ಕಾಲೇಜುಗಳು ಆಗ್ಬಾರ್ದು ಅಂತ ಅಂದ್ಬಿಟ್ಟು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಸೊ ಸರ್ಕಾರ ಇದು ಅದು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಕೂಡ ವಿದ್ಯಾರ್ಥಿಗಳು ಹಲವಾರು ದೂರುಗಳನ್ನ ಸಲ್ಲಿಸಿದ್ದಾರೆ. ಸೊ ಅದನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇರೋದು, ಹಲವಾರು ಭ್ರಷ್ಟಾಚಾರಗಳ ವಿರುದ್ಧ ದೂರುಗಳು ಕೊಟ್ಟಿದ್ದೀವಿ, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಆದ್ರಿಂದ ಕ್ರಮ ಕೈಗೊಳ್ಬೇಕು ಅಂತ ಒತ್ತಾಯಿಸಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಸರ್.
ಸರ್. ಈ ಬಗ್ಗೆ ಮನವಿ ಪತ್ರ ಏನು ಕೊಟ್ಟಿದ್ದೀರಾ ಸಚಿವರು?
ಸರ್, ಆಲ್ರೆಡಿ ಸುಮಾರು ನಾಲ್ಕೈದು ಸತಿ ಬಾರಿ ಕೊಟ್ಟಿದ್ದೀವಿ ಸರ್, ಇಲ್ಲಿ ತನಕ ಯಾವುದೇ ಕ್ರಮ ಕೈಗೊಂಡಿಲ್ಲ ಸರ್.
ಸೊ ಆದ್ರಿಂದ ಇವತ್ತು ಮಾನ್ಯ ಇವ್ರನ್ನ ಸಚಿವರನ್ನ ಭೇಟಿಯಾಗಿ ಅವರ ಮನವಿ ಮುಖಾಂತರ ನಮ್ಮ ಹೋರಾಟಗಳಿಗೆ ಜಯ ಸಿಗಲಿ ಅಂತ ಅಂದ್ಬಿಟ್ಟು ವಿದ್ಯಾರ್ಥಿ ಪರವಾಗಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಸರ್.